Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇದು ಬಂದು ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರದ ದಿವಸದ ವ್ಲಾಗ್ ಆಗಿರುತ್ತೆ. ಸೊ ಅಂದರೆ ನಿನ್ನೆ ವ್ಲಾಗನ್ನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿರೋರು ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಶುಕ್ರವಾರದ ದಿವಸ ಆಗಿರೋದ್ರಿಂದ, ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಬಂದಿರುವಂಥ ಕೊನೆ ಶುಕ್ರವಾರ ದಿವಸ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಕೂಡ ಮುಗಿಸಿ, ಇನ್ನು ದೇವ್ರ ಮನೇಲಿ ಪೂಜೆ ಏನಿರುತ್ತೆ ಅದನ್ನು ಕೂಡ ಎಲ್ಲ ಮುಗಿಸ್ಕೊಂಡೆ. ಸೊ ಇದಿಷ್ಟು ಮಾಡೋ ಅಷ್ಟರಲ್ಲಿ time already seven thirty seven forty ಆಗಿತ್ತು. ಒಂದು ಸ್ವಲ್ಪ ಫಾಸ್ಟ್ ಇದೆ ನಮ್ಮ ಗಡಿಯಾರದಲ್ಲಿ. ಸೊ ಹಾಗಾಗಿ ಇನ್ನು ಟಿಫನ್ ಮಾಡಬೇಕಾಗಿತ್ತು. ಏನು ಮಾಡೋದು ಅಂತ ಹೇಳಿ ದಿನ ಏನು ಟಿಫನ್ ಮಾಡೋದು ಅನ್ನೋದೇ ಅರ್ಧ ತಲೆ ಬಿಸಿ ಆಗಿಬಿಡುತ್ತೆ. ಸೊ ರೊಟ್ಟಿ ಮಾಡಿ ತುಂಬ ದಿವಸ ಆಗಿತ್ತು, ಅಂದರೆ ಬಳಿಯೋ ಅಂಥ ರೊಟ್ಟಿ ಮಾಡಿ ತುಂಬ ದಿವಸ ಆಗಿತ್ತು. ಹಾಗಾಗಿ ಅದನ್ನೇ ಮಾಡೋಣ, ಬೇಗನೂ ಕೂಡ ಆಗತ್ತೆ, ಇನ್ನು ಟೈಮ್ ಕೂಡ ಇಲ್ಲ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ನೀರು ಮಿಕ್ಸ್ ಮಾಡಿಕೊಂಡು ಮಿತ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ನಮಗೆ ರೊಟ್ಟಿ ನೀಟಾಗಿ ಬರುತ್ತೆ. ಹಾಗೆ ಹಂಚಿಗೆ ರೊಟ್ಟಿ ಬಳ್ದಾಗ ಅಂಟ್ಕೊಳ್ಳೋದೇ ಆಗಲಿ ಅಥವಾ ರೊಟ್ಟಿ ರೊಟ್ಟಿ ತೆಗೆಯುವಾಗ ಹಂಚ್ಬಿಟ್ಟು ಬರ್ದಲ್ಲಿರೋದೇ ಆಗಲಿ, ಈ ರೀತಿ ಏನೂ ಕೂಡ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಈ ರೀತಿ ನೋಡಿ ಚೆನ್ನಾಗಿ ಮಿತ್ಕೊಂಡು ನಾವು ಕಲಸಿಟ್ಕೊಳ್ಬೇಕು. ಹಾಗೆ ರೊಟ್ಟಿ ಹಿಟ್ಟಿನ ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಅದನ್ನು ಮುಚ್ಚಿಡಬೇಕು. ಅಂದರೆ ಒಂದು ಹದಿನೈದು ನಿಮಿಷದ ಮುಂಚೆನಾದರೂ ಈ ರೀತಿ ಕಲಸಿಟ್ರೆ ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ತಕ್ಷಣ ಕಲಸಿ ತಕ್ಷಣ ಮಾಡ್ತೀವಿ ಅಂತ ಅಂದರೆ ಅಷ್ಟಾಗಿ ಚೆನ್ನಾಗಿ ಬರೋದಿಲ್ಲ. ಸೊ ಈ ಒಂದು ಬಳಿಯುವಂಥ ಅಕ್ಕಿ ರೊಟ್ಟಿ ರೆಸಿಪಿನ ಕೂಡ ನಾನು ನನ್ನ ವ್ಲಾಗ್ಸಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು, ಬೇಕಾದರೆ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಅಕ್ಕಿ ಹಿಟ್ಟನ್ನೆಲ್ಲ ಕಲಸಿಟ್ಟಿದ್ದಾಯಿತು. ನೆಕ್ಸ್ಟು chutney ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಯಿ ಕೂಡ ಹೊಡಿತಾ ಇದ್ದೀನಿ. ಇನ್ನು ಕಾಯಲ್ಲಿ ಬರುವಂಥ ಎಳ್ನೀರು ನನಗಂತೂ ತುಂಬಾ ಇಷ್ಟ. ಸೊ ಎಳ್ನೀರನ್ನ ನಾನು ಕೂಡ ಕುಡಿತೀನಿ, ವೇಸ್ಟ್ ಮಾಡ್ದಲೆ. ಇನ್ನು ನಾನು ಎಳ್ನೀರು ಕುಡಿದ್ಮೇಲೆ ನನ್ನ ಮಗ ನನಗೆ ಬೇಕಾಗಿತ್ತು ಎಳ್ನೀರು, ನೀನೇ ಕುಡ್ದೆ ಅಂತ ಹೇಳಿ ಕೇಳ್ತಾ ಇದ್ದ. ಸೊ ಏನು ಮಾಡೋಕ್ಕಾಗತ್ತೆ, ಅದು ಸ್ವಲ್ಪನೇ ಬಂದಿದ್ದಿದ್ದು. ಸೊ ಹಾಗಾಗಿ ನಾನು ಕೂಡ ಎಳ್ನೀರು ಕುಡಿದೆ. ಇನ್ನು chutney ಗೆ ಏನೇನು ಬೇಕು ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ರೊಟ್ಟಿ ಮಾಡಿದಾಗೆಲ್ಲ ಒಂದು ಟೊಮೆಟೊ chutney ಅಥವಾ ಇದು ಈ ರೀತಿ ಕೆಂಪು chutney, ಅಂದರೆ ಸ್ವಲ್ಪ ಖಾರವಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ. ಸೊ ಹಾಗಾಗಿ ಕೆಂಪು chutney ಮಾಡೋಣ ಅಂತ ಹೇಳಿ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು, ಹಾಗೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಹುರಿದಿಟ್ಕೊಂಡಿರುವಂಥ ಕಡಲೆಕಾಯಿ ಬೀಜ ಎಲ್ಲದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಮೆಣಸುಕಾಳು ಮತ್ತು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸಿ, ಹಾಗೆ ಕಾಯಿನೂ ಕೂಡ ಸೇರಿಸಿ ರುಬ್ಕೊಂಡ್ರೆ chutney ಕೂಡ ರೆಡಿ ಆಗುತ್ತೆ. ಇನ್ನು ಕಾಯಿ ತುರಿಯುವಷ್ಟು ಟೈಮ್ ಇರಲಿಲ್ಲ, ಸೊ ಹಾಗಾಗಿ ಚಾಕುನಲ್ಲೇ ಈ ರೀತಿ ಹೆಪ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿ ರೂಢಿ ಇದ್ದರೆ ನೀಟಾಗಿ ಹೆಪ್ಕೊಳ್ಬೋದು. ಬಟ್ ರೂಢಿ ಇಲ್ಲ ಅಂತಂದರೆ ಟ್ರೈ ಮಾಡೋದಕ್ಕೂ ಕೂಡ ಹೋಗಬಾರ್ದು, ಕೈ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ, ಅಂದರೆ ಕೈ ಕುಯ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮಗೆ ಸ್ವಲ್ಪ ರೂಢಿ ಇರೋದ್ರಿಂದ ಈ ರೀತಿ ನೀಟಾಗಿ ಹೆಪ್ಕೊಳ್ತೀನಿ ನಾನು ಕೂಡ. ಹಾಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಕಾಯಿನ ಕೂಡ ಹಾಕಿ chutney ನೂ ಕೂಡ ಎಲ್ಲ ಗ್ರೈಂಡ್ ಮಾಡ್ಕೊಳ್ಬೇಕು.
ಹಾಗೆ ಫ್ರೆಶ್ ಆಗಿ ಕಾಯಿ ಒಡೆದು ಈ ರೀತಿ chutney ಮಾಡಿಕೊಂಡಾಗ ಅಕ್ಕಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ chutney ಆಗಲಿ ಫ್ರೆಶ್ ಆಗಿರುವಂಥ ಕಾಯಿ ಉಪಯೋಗಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅಕ್ಕಿ ರೊಟ್ಟಿಗೆ ನಮಗೆ ಸ್ವಲ್ಪ ಖಾರವಾಗಿದ್ದರೆ ಇಷ್ಟ ಆಗುತ್ತೆ chutney ಕೂಡ. ಇನ್ನು chutney ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಇನ್ನು ರೊಟ್ಟಿಗೆ ಹಂಚಿಟ್ಬಿಡೋಣ ಕಾಯೋದಕ್ಕೆ ಅಂತ ಹೇಳಿ ಇಡ್ತಾ ಇದ್ದೀನಿ. ಟೈಮ್ ಕೂಡ ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗ್ತಾ ಬಂದಿತ್ತು. ಇನ್ನು ಏಯ್ಟ್ ಫಿಫ್ಟೀನ್ ಅಷ್ಟರಲ್ಲೆಲ್ಲ ರೆಡಿ ಮಾಡಬೇಕಾಗಿತ್ತು. ವಿತಿನ್ ಟ್ವೆಂಟಿ ಮಿನಿಟ್ಸ್ ಅಷ್ಟರಲ್ಲೇ ಇದಿಷ್ಟನ್ನು ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಹೆಂಚೆಲ್ಲ ಚೆನ್ನಾಗಿ ಕಾಯಿಸ್ಕೊಂಡು ಈಗ ಅಕ್ಕಿ ರೊಟ್ಟಿ ಕೂಡ ಬೆಳೀತಾ ಇದ್ದೀನಿ. ನನಗೆ ಈ ರೀತಿ ಕೈಯಲ್ಲಿ ಬಳ್ದು ಚೆನ್ನಾಗಿ ರೂಢಿ ಇದೆ. ನನಗೆ ಸೌಟಲ್ಲೆಲ್ಲ ಬಳಿಬೇಕು ಅಂದರೆ ಅಷ್ಟಾಗಿ ಬರೋದಿಲ್ಲ, ಹಾಗೆ ನನಗೆ ಇಷ್ಟನೂ ಕೂಡ ಆಗೋದಿಲ್ಲ. ಅಕ್ಕಿ ರೊಟ್ಟಿ ಬಳಿಯೋದು ಅಂತಂದರೆ ಕೈಯಲ್ಲಿ ಬಳದ್ರೇ ಒಂಥರ ಬರುತ್ತೆ, ಸೌಟಲ್ಲಿ ಹಾಕಿದಾಗಲೇ ಒಂಥರ ಬಂದಿರುತ್ತೆ. ನನಗೆ ಕೈಯಲ್ಲಿ ಬಳಿಯುವಂಥ ಅಕ್ಕಿ ರೊಟ್ಟಿನೇ ತುಂಬಾ ಇಷ್ಟ ಆಗುತ್ತೆ. ನಮ್ಮನೇಲಿ ನಮ್ಮ ಅಮ್ಮಂಗೆ ಹಾಗೆ ನನಗೆಲ್ಲ ಈ ರೀತಿ ಬಳಿಯುವಂಥ ರೊಟ್ಟಿಗಳು ಎಲ್ಲ ತುಂಬ ಇಷ್ಟ ಆಗುತ್ತೆ. ಇನ್ನು ಸಾಫ್ಟಾಗಿ ಕೂಡ ಬರುತ್ತೆ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ತುಂಬ ಗಟ್ಟಿಗೂ ಅಂತಲೂ ಅನ್ಸಲ್ಲ, ತೀರಾ ಅಗ್ಯಕ್ಕಾಗ್ದಲೇ ಇರೋ ರೀತಿನೂ ಇರೋದಿಲ್ಲ. ತುಂಬ ಸಾಫ್ಟಾಗಿ ದೋಸೆ ಥರನೇ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಕಂಪ್ಲೀಟ್ ವಿಡಿಯೋ ನಾನು ಹೇಳ್ದಾಗೆ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಕೂಡ ನೋಡಿ ಇದೇ ರೀತಿಯೇ ಮಾಡ್ಕೊಳ್ಬೋದು. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿರೋದಿದೆ, ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ. ಇನ್ನು ರೊಟ್ಟಿ ಬೆಳೆಯೋದಕ್ಕೂ ಮುಂಚೆ ಹೆಂಚು ಕೂಡ ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗತ್ತೆ. ಕಾಯಿಸಿಟ್ಕೊಂಡಿಲ್ಲ ಅಂದರೆ ನೀಟಾಗಿ ರೊಟ್ಟಿ ಎದೊಳೋದಿಲ್ಲ. ಸೊ ನೋಡಿ, ಹಾಗೇನೇ ಕೈಯಲ್ಲೇ ರೊಟ್ಟಿನ ಈಸಿಯಾಗಿ ತೆಗೆದ್ಬಿಡ್ಬೋದು, ಅಷ್ಟು ಚೆನ್ನಾಗಿ ಬಂದಿರುತ್ತೆ ನೋಡಿ. ಇನ್ನು ಹಂಚಿಂದ ಹಾಗೆ ತೆಗ್ದು ಹಾಕ್ತಿದ್ದಾಗೇನೆ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿ ತಿನ್ನೋದಕ್ಕೆ. ಹಾಗೆ ಇನ್ನು ನನ್ನ ಮಗನಿಗೆ ಬಾಕ್ಸ್ ಕೂಡ ಪ್ಯಾಕ್ ಮಾಡಬೇಕಾಗಿತ್ತು. ಸೊ ಹಾಗೆ ರೊಟ್ಟಿನ ಈ ರೀತಿ ನಾನು ಮುರಿದ್ಬಿಟ್ಟು ಹಾಕ್ತೀನಿ, ಯಾಕಂದರೆ ತಿನ್ನೋ ಟೈಮಲ್ಲಿ ಅವ್ರಿಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಈ ರೀತಿ ಮುರಿದು ಹಾಕಿದ್ರೆ ಎತ್ಕೊಂಡು ಎತ್ಕೊಂಡು ಹಾಗೆ ಈಸಿಯಾಗಿ ತಿಂದ್ಬಿಡ್ಬೋದು. ಇನ್ನು ಆವಾಗ ಅವರು ಸ್ವಲ್ಪ ಲಂಚ್ ಟೈಮಲ್ಲಿ ಬೇಗನೂ ಕೂಡ ಅವರು ತಿನ್ನೋದಕ್ಕೂ ಆಗೋದಿಲ್ಲ ರೊಟ್ಟಿ ಆಗಿರೋದ್ರಿಂದ. ಹಾಗೆ ತಣ್ಣಗಾದ್ಮೇಲೆ ಸ್ವಲ್ಪ ಪೀಸ್ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗ್ಬೋದು ಅಂತ ಹೇಳಿ ಬಿಸಿ ಇರುವಾಗಲೇ ಈ ರೀತಿ ಪೀಸ್ ಮಾಡಿ ನಾನು ಹಾಕಿಡ್ತೀನಿ. ಇನ್ನು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಅಂದರೆ ರೊಟ್ಟಿ ಮಾತ್ರ ನಾನು ಸ್ವಲ್ಪ ಈ ರೀತಿ ಮುರಿದ್ಬಿಟ್ಟು ಹಾಕೋದಷ್ಟೇ. ಇನ್ನು ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡೋಣ ನಾವು ಕೂಡ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಿಸಿ ಬಿಸಿ ಹಾಗೆ ತಿಂದ್ಬಿಡೋಣ ಅಂತ ಹೇಳಿ, ಯಾಕೆಂದರೆ ಕ್ಲೈಮೇಟ್ ಕಂಪ್ಲೀಟಾಗಿ ಚೇಂಜ್ ಆಗಿರೋದ್ರಿಂದ ಏನೇ ಮಾಡಿಟ್ರು ಬೇಗನೆ ತಣ್ಣಗಾಗ್ಬಿಡುತ್ತೆ. ತಣ್ಣಗಾದ್ಮೇಲೆ ತಿನ್ನೋದಕ್ಕೂ ಬೇಜಾರು. ಸೊ ಬಿಸಿ ಇರುವಾಗಲೇ ಏನೇ ಮಾಡಿದ್ರು ತಿಂದ್ಬಿಡಬೇಕು. ಹಾಗಾಗಿ ನಾವು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡ್ವಿ. ಇನ್ನು ಅವನಿಗೂ ಕೂಡ ಸ್ಕೂಲ್ ಟೈಮಿಂಗ್ಸ್ ಎಲ್ಲ ಕರೆಕ್ಟಾಗಿ ಆಗಿತ್ತು, ಏಯ್ಟ್ ಟ್ವೆಂಟಿ ಏನೋ ಟೈಮ್ ಆಗಿತ್ತು. ಅವನು ಕೂಡ ಸ್ಕೂಲಿಗೆ ಹೊರಟ. ಇನ್ನು ಹೊರಗಡೆ ಅಂತೂ ತುಂಬಾ ಥಂಡಿ ಇತ್ತು. ಹಾಗೆ ಸೈಕಲಲ್ಲಿ ಅವ್ನಿಗೆ ಹೋಗೋದಕ್ಕೆ ಪೆಡಲ್ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಅದನ್ನು ರೆಡಿ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಗಾಡಿಯಲ್ಲೇ ಡ್ರಾಪ್ ಕೊಡ್ತಾ ಇದ್ದೀವಿ. ಒಂದು ವಾರದಿಂದಲೂ ಈ ಸಂಡೇ ಕರ್ಕೊಂಡು ಹೋಗ್ಬಿಟ್ಟು ಸೈಕಲ್ ಕೂಡ ರೆಡಿ ಮಾಡಿಸ್ಬೇಕು.
ಇನ್ನು ಕಾಯಿ ಇನ್ನೊಂದು ಹೋಳು ಏನಿತ್ತು ಅದನ್ನು ಕೂಡ ಹೆಬ್ಬಿಟ್ಕೊಂಡ್ಬಿಡೋಣ ಅಂತ ಹೇಳಿ ತಗೊಂಡೆ. ಸೊ ಜಸ್ಟ್ ಒಂದು ಟಿಪ್ಸ್ ಥರ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಕಬ್ಬಿಣದ ಚಾಕು ಇದ್ದರೆ ಬೆಟರ್ ಆಗಿರುತ್ತೆ ಸ್ಟೀಲ್ಗಿಂತ. ಅದರಲ್ಲಿ ನೀಟಾಗಿ ನಾವು ಕಾಯಿ ಒಳಗಡೆ ಈ ರೀತಿ ಚಾಕುನ ಹಾಕಿ ಸ್ವಲ್ಪ ಸ್ಪ್ಲಿಟ್ ಮಾಡಿದ ತಕ್ಷಣವೇ ಈಸಿಯಾಗಿ ಅದು ಬಂದ್ಬಿಡುತ್ತೆ. ನಾವು ಈಸಿಯಾಗಿಯೇ ಕಾಯಿನ ಹೆಪ್ಕೊಂಬಿಡ್ಬೋದು ಈ ರೀತಿ. ತುರಿಯೋದಕ್ಕಿಂತ ಇದು ತುಂಬಾ ಈಸಿ ಇರುತ್ತೆ. ತುರಿಬೇಕಾದ್ರೆ ನಮ್ಗೆ ಅವಶ್ಯಕತೆ ಇತ್ತು ಅಂತ ಅಂದರೆ ತುರಿದು ಅಡುಗೆಗಳಿಗೆ ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ಈ ರೀತಿ ಹೆಬ್ಬಿಟ್ಟು ಫ್ರೀಝರಲ್ಲಿ ಇಡೋದ್ರಿಂದ ಹದಿನೈದು ದಿವಸ ಆದರೂ ಕಾಯಿ ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ಒಂದು ಟಿಫನ್ ಬಾಕ್ಸಿಗೆ ಹಾಕಿ ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿರ್ತೀನಿ. ಇನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು, ಟಿಫನ್ ಮಾಡಿರೋವಂಥದ್ದು, ಹಾಗೆ ಸ್ಟೌವು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೊಟ್ಟಿ ಎಲ್ಲ ಮಾಡಿದ್ದೆಲ್ಲ ಆಗಿತ್ತಲ್ಲ, ಹಾಗಾಗಿ ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಯೂಶ್ವಲಿ ಸ್ಟೌವ್ ಎಲ್ಲ ಅವಾಗವಾಗ ನಾನು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಸೊ ಈ ರೀತಿ ರೊಟ್ಟಿ ಎಲ್ಲ ಮಾಡಿದಾಗ ಏನು ಅಷ್ಟಾಗಿ ಗಲೀಜಾಗಿರೋದಿಲ್ಲ, ಹಾಗೆ ಏನಿರುತ್ತೆ ಅದು ಕಂಪ್ಲೀಟಾಗಿ ಸ್ವಲ್ಪ ಒರೆಸ್ಕೊಳ್ತಾ ಇದ್ದೀನಿ ಅಷ್ಟನ್ನೇ, ನೀಟಾಗಿ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಎಲ್ಲ ಮನೆಯೆಲ್ಲ ಕ್ಲೀನ್ ಆಗಿದ್ದಾಯಿತು. ಇನ್ನು ಕೆಲಸನೂ ಕೂಡ ಎಲ್ಲ ಮುಗ್ದಿತ್ತು. ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಿ ಅಮ್ಮನ ಮನೆ ಹತ್ರ ಹೋಗಿ ಬರೋಣ ಅಂತ ಹೇಳಿ ನಾನು ಕೂಡ ಹೊರಟೆ. ಇನ್ನು ಸಂಜೆಗೆ ಮತ್ತೆ ವೀಡಿಯೋನ ಇದು ಕಂಟಿನ್ಯೂ ಮಾಡ್ತಾ ಇರೋದು. ನನ್ನ ಮಗ ಸ್ಕೂಲಿಂದ ಬಂದಮೇಲೆ ಅಪ್ಪು ಅವನ ಜೊತೆ ಆಟ ಆಡಬೇಕು, ಒಂದು ಹತ್ತು ನಿಮಿಷ ಅರ್ಧ ಗಂಟೆನಾದ್ರೂ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅವನಿಗೆ ತುಂಬಾ ಖುಷಿ ಆಗುತ್ತೆ. ಇನ್ನು ಯೂಟ್ಯೂಬಲ್ಲಿ ಹಾಡುಗಳನ್ನ ಹಾಕ್ಕೊಂಡು ಈ ರೀತಿ dance ಮಾಡೋದು ಕೂಡ ಅವರಿಗೆ ರೂಢಿ ಆಗಿಬಿಟ್ಟಿದೆ. ನೋಡಿ ಯಾವ ರೀತಿ dance ಮಾಡ್ತಾನೆ ಅಂತ ಹೇಳಿ. ನಾಟು ನಾಟು ಸಾಂಗ್ ಅಂದರೆ ಅವನಿಗೆ ತುಂಬಾ ಇಷ್ಟ. ಕೀರ್ತಿಗೆ ಹೇಳ್ತಾನೆ ನಾಟು ನಾಟು ಹಾಕು ಅಂತ ಹೇಳಿ ಹೇಳಿ ಹಾಕಿಸ್ಬಿಟ್ಟು ಅಲ್ಲಿ ಹೇಗೆ ತೋರಿಸ್ತಾರೆ ನೋಡಿ ಟಿ ವಿಲಿ, ಅದೇ ರೀತಿಯೇ ಸ್ಟೆಪ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಹಾಗೆ ಮಾಡ್ತಾನೂ ಕೂಡ ಕೆಲವೊಂದು ಸ್ಟೆಪ್ಸನ್ನ ತುಂಬಾ ಚೆನ್ನಾಗಿ ಮಾಡ್ತಾನೆ. ನೋಡಿ ನಾಟು ನಾಟು ಸಾಂಗಲ್ಲಿ ಅವ್ರ ಜೊತೆಗೆ ಇಟ್ಕೊಂಡು ಆಡ್ತಾರಲ್ಲ, ಆ ರೀತಿ ಜೊತೆಗೆ ಇಟ್ಕೊಂಡು ಅವನು ಕೂಡ ಆಡೋದು. ಸೊ ಕೀರ್ತಿನ ಕೂತ್ಕೊಂಡಿದ್ರೆ ಬಿಡೋದೇ ಇಲ್ಲ, ಎಳಿತಾನೆ ಬಾ ಆಡೋಣ ಅಂತ ಹೇಳ್ಬಿಟ್ಟು. ನಾನು ಕೂಡ ಅದಕ್ಕೆ ಹೇಳ್ತಾ ಇರ್ತೀನಿ, ಅವನ dance ಕ್ಲಾಸಿಗೆ ಹಾಕ್ಬಿಡ್ಬೇಕು, ತುಂಬಾ ಶಾರ್ಪ್ ಇದ್ದಾನೆ, ಆ್ಯಕ್ಟಿವ್ ಇದ್ದಾನೆ, dance ಕೂಡ ಕಲಿತಾನೆ ಇಂಟ್ರೆಸ್ಟ್ ಕೊಟ್ಟು ಅಂತ ಹೇಳಿ.
ಈ ಅಪ್ಪುನೇ ಚೆನ್ನಾಗಿ ಆಡ್ತಾ ಇರೋದು. ಸೂಪರ್ ಅಪ್ಪು. ಆಡೋದೇ ಇಟ್ಕೊಳೆ ನೋಡಿ ಹೆಂಗಾಡುತ್ತೆ ನನ್ನ ಮಗ. ನೀನೇ ನನ್ನ ಪ್ರೀತಿ ನೋಡಿ ಕೈ.
ಜೇನದನಿಯೋಳೆ ಈ ಸಾಂಗದು ಹುಕ್ ಸ್ಟೆಪ್ ಏನಿದೆ ಅದನ್ನು ತುಂಬಾ ಚೆನ್ನಾಗಿ ಆಡ್ತಾನೆ. ಆ್ಯಕ್ಚುಲಿ ಗಣೇಶ್ ಅದರಲ್ಲಿ ಪಾಕೆಟ್ ಇಟ್ಕೊಂಡು ಯಾವ ರೀತಿ ಹುಕ್ ಸ್ಟೆಪ್ ಮಾಡ್ತಾರೋ ಅದೇ ರೀತಿನೇ ಇವನು ಕೂಡ ಮಾಡ್ತಾನೆ. ಅದು ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂತಂದರೆ ಇನ್ನೂ ಕೂಡ ನಾನು ಫ್ರಂಟಿಂದ ಆ್ಯಕ್ಚುಲಿ ರೆಕಾರ್ಡ್ ಮಾಡಬೇಕಾಗಿತ್ತು, ಬಟ್ ಬ್ಯಾಕಿಂದ ರೆಕಾರ್ಡ್ ಮಾಡ್ಕೊಂಬಿಟ್ಟಿದ್ದೀನಿ. ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಾನು ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಮಾಡ್ತಾನೆ ಆ ಸ್ಟೆಪ್ಪು ಅಂತೂ. ಅದು ನೋಡಿನೇ ನಮ್ಗೆ ಒಂಥರ ಖುಷಿ ಆಗ್ತಿರುತ್ತೆ ಅವ್ನು ಆಡೋದು. ಅಷ್ಟು ಚೆನ್ನಾಗಿ dance ಕೂಡ ಚೆನ್ನಾಗಿ ಮಾಡ್ತಾನೆ. ಹಾಗೆ ನಮ್ಮ ಕೀರ್ತಿಗೂ ಕೂಡ dance ಕ್ಲಾಸಿಗೆ ಕಳಿಸ್ತಿದ್ದೆ. ಆವಾಗ ಕೊರೋನಾ ಬಂದಿದ್ದರಿಂದ ಅಲ್ಲಿಂದ ಸ್ಟಾಪ್ ಆಗೋಯ್ತು dance ಕ್ಲಾಸಿಗೆ. ಅವನು ಕೂಡ ಹೋಗ್ತಾ ಇದ್ದ. ಸೊ ಅವನಿಗೂ ಇಂಟ್ರೆಸ್ಟ್ ಇದೆ, ಇವನಿಗೂ ಕೂಡ ತುಂಬಾ ಇಂಟ್ರೆಸ್ಟ್ ಇದೆ. ಒಟ್ಟಿಗೆ dance ಕ್ಲಾಸಿಗೆ ಹಾಕಬೇಕು ಅಂತ ಹೇಳಿ ಮತ್ತೆ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡಬೇಕು, ಇವನಿಗೆ ಬೇರೆ ಸ್ವಲ್ಪ ಓದೋದು ಬರೆಯೋದೆಲ್ಲ ಜಾಸ್ತಿನೇ ಇರುತ್ತೆ, ಹಾಗಾಗಿ ಆಗೋದೇ ಇಲ್ಲ ಟೈಮಿಂಗ್ಸ್ ಕೂಡ. ಇನ್ನು ಈಗಲೂ ಅಷ್ಟೇನೆ ಮಂಡೆಯಿಂದ ಟೆಸ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಓದ್ಕೊಳ್ತಾ ಇದ್ದ. ಇನ್ನು ಮನೆಗೆ ಕೂಡ ಬಂದು ಅವನ್ನ ಓದೋದಕ್ಕೆ ಕುಣಿಸ್ಬಿಟ್ಟು ನಾನು ಕೂಡ ಅಡುಗೆ ಮಾಡಬೇಕಾಗಿತ್ತು. ಏನು ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಇನ್ನು ನಮ್ಮನೆಯವ್ರಿಗೆ ಯಾಕೋ ಕೋಲ್ಡ್ ಆಗಿಬಿಟ್ಟಿತ್ತು. ಬೆಳಗ್ಗೆ ಆಫೀಸಿಗೆ ಹೋಗುವಾಗ ಚೆನ್ನಾಗೇ ಇದ್ದರು, ಬಟ್ ಬರೋ ಟೈಮ್ ಅಷ್ಟರಲ್ಲಿ ಆಗಲೇ ಆ ವೆದರ್ಗೂ ಏನೋ ಗೊತ್ತಿಲ್ಲ, ಫುಲ್ ಕೋಲ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆ ರಸಮ್ ಮಾಡಿಬಿಡು ಅಂತ ಹೇಳಿ ಹೇಳ್ತಾಯಿದ್ರು. ಹಾಗಾಗಿ ಮೆಣಸು ರಸ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಹಂಗೂ ಬೇಳೆ ಎಲ್ಲ ಬೇಯಿಸ್ಬಿಟ್ಟು ಮಾಡೋಣ, ರಸ ಮಾಡೋಣ, ಬೇಳೆಕಟ್ಟಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಬಟ್ ಅವ್ರಿಗೆ ತಿಳಿ ರಸನೇ ಬೇಕಾಗಿತ್ತಂತೆ. ಸೊ ಹಾಗಾಗಿ ರಸಮೇ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಟೊಮೆಟೊ ರಸ ಮಾಡ್ತಾ ಇರೋದು. ಸೊ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಹಾಗೆ ಸಾಸಿವೆ ಮತ್ತು ಹಿಂಗೆಲ್ಲ ಹಾಕಿ, ಸಾಸಿವೆ ಸಿಡಿದ ನಂತರ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಬಿಟ್ಟು, ಹಾಗೆ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದ ನಂತರ ಒಣಮೆಣ್ಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕರ್ಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಸಿಡಿದ ನಂತರ ಮತ್ತು ಹಚ್ಚಿಟ್ಕೊಂಡಿರುವಂಥ ಟೊಮೆಟೊ ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ರಸಮ್ ಮಾಡೋದು ತುಂಬಾ ಈಸಿ. ಈ ಒಂದು ಕ್ಲೈಮೇಟ್ಗೆ ಈ ರೀತಿ ರಸಮ್ಮು ಅಥವಾ ತಿಳಿ ಬೇಳೆ ಸಾರು ಎಲ್ಲ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಹಾಗಾಗಿ ಒಂದು ಕಡೆ ಅಕ್ಕಿ ತೊಳೆದಿಟ್ಬಿಟ್ಟು ಇನ್ನೊಂದು ಕಡೆ ರಸನೂ ಕೂಡ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮೂರು ಜನಕ್ಕೂ ಸೇರಿಸೇ ರಸ ಮಾಡ್ತಾಯಿದ್ದೀನಿ. ನಾನು ಸಪ್ರೇಟಾಗಿ ನಮ್ಮಿಬ್ಬರಿಗೆ ಇನ್ನೇನು ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ರಸನೇ ಊಟ ಮಾಡಿಬಿಡೋಣ ಅಂತ ಹೇಳಿ ಬಿಸಿ ಬಿಸಿ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ತಾ ಇರೋದು. ಸೊ ಟೊಮೆಟೊ ಎಲ್ಲ ಈ ರೀತಿ ಸಾಫ್ಟ್ ಆಗಬೇಕು, ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಇನ್ನೂ ಸಾಫ್ಟ್ ಆಗಿರುತ್ತೆ. ಟೊಮೆಟೊ ಜ್ಯೂಸ್ ಕೂಡ ಬಿಟ್ಟಿರುತ್ತೆ. ಹಾಗೆ ಇವಾಗ ಇದಕ್ಕೆ ಕ್ರಷ್ ಮಾಡಿಟ್ಕೊಂಡಿರುವಂಥ ಮೆಣಸು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅವ್ರಿಗೆ ಕೋಲ್ಡ್ ಇದ್ದಿದ್ದರಿಂದ ಫ್ರೆಶ್ ಆಗಿ ಸ್ವಲ್ಪ ಮೆಣಸನ್ನು ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಣಸನ್ನು ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಂಡು ನಂತರ ಇವಾಗ ಇದಕ್ಕೆ ನೀರನ್ನ ಹಾಕೋಬೇಕು. ಹುಳಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಬೇಕು. ಹಾಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತ ಹೇಳಿ ಉಪ್ಪು ಕೂಡ ಸೇರಿಸ್ಕೊಂಡೆ. ಇನ್ನು ಕುದಿ ಬರೋವಾಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ರಸಂ ಪುಡಿನ ಕೂಡ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ರಸಂ ಪುಡಿನ ಸೇರಿಸಿ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಆಫ್ ಮಾಡಿಕೊಂಡು ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂಥ ಟೊಮೆಟೊ ರಸಂ ರೆಡಿ ಆಗುತ್ತೆ. ಇನ್ನು ಅಡುಗೆ ಎಲ್ಲ ಮಾಡಿ ಮುಗಿಸ್ದೆ. ಅಷ್ಟರಲ್ಲಿ ನನ್ನ ಮಗನಿಗೆ ರಾಗಿ ಹಿಟ್ಟು ಖಾಲಿಯಾಗಿತ್ತು ಅಂತ ಹೇಳಿ ಬೀಸ್ಕೊಂಬರೋದಕ್ಕೆ ಅಂತ ಹೇಳಿ ಕಳಿಸಿದ್ದೆ. ಅವನು ಕೂಡ ಮಿಲ್ಗೆ ಹೋಗಿ ರಾಗಿ ಹಿಟ್ಟನ್ನು ಬೀಸಿಸ್ಕೊಂಡು ತೊಗೊಂಬಂದ.
ಹಾಗೆ ಇದನ್ನು ಕಟ್ಟೆಲ್ಲ ಬಿಚ್ಚಿ ಓಪನ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಹಬೆಗೆ ಒಂಥರ ಆಗಿಬಿಡುತ್ತೆ. ಸೊ ಹಾಗೆ ಅದನ್ನು ಕೂಡ ಇನ್ನು ಜರಡಿ ಹಿಡಿದು ಎಲ್ಲ ಡಬ್ಬಿಗೆಲ್ಲ ತುಂಬಿಸ್ಕೊಳ್ಬೇಕಾಗಿತ್ತು. ಇನ್ನು ಟೈಮ್ ಬೇರೆ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಹಾಗೇ ಇರಲಿ, ಇನ್ನು ಬೆಳಗ್ಗೆಗೆ ಅದೆಲ್ಲ ಜರಡಿ ಮಾಡಿ ತೆಗ್ದಿಟ್ಕೊಳ್ತೀನಿ ಅಂತ ಹೇಳಿ ಅಲ್ಲೇ ಇರಿಸ್ದೆ. ಹಾಗೆ ಇನ್ನು ಎಲ್ಲ ಊಟ ಎಲ್ಲ ಹಾಕ್ಕೊಟ್ಬಿಡೋಣ, ಬಿಸಿ ಬಿಸಿಯಾಗಿರೋವಾಗಲೇ ಇನ್ನು ಟ್ಯಾಬ್ಲೆಟ್ಸ್ ಕೂಡ ತೊಗೊಳ್ಬೇಕಲ್ಲ ಅಂತ ಹೇಳಿ ತಟ್ಟೆಗೂ ಕೂಡ ಬಡಿಸ್ದೆ. ಇನ್ನು ನಮ್ಮ ಮೂರು ಜನದ್ದು ಕೂಡ ಊಟ ಎಲ್ಲ ಕೂಡ ಮುಗೀತು. ಸೊ ಇದಿಷ್ಟು ಶುಕ್ರವಾರದ ದಿನದ ವ್ಲಾಗ್ ಆಗಿರುತ್ತೆ. ಸೊ ಇನ್ನು ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿರೋರು ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So meet in the next vlog. Thanks for watching.